ಕಣ್ಣಲ್ಲಿ ನೀರಲ್ಲ ಸ್ವಾಮಿಗೆ ರಕ್ತವೇ ಬರುತ್ತೆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಅವರ ಯಜಮಾನ್ರು ಶ್ರೀ ಧರ್ಮ ಶನೇಶ್ವರ ಅಂದರೆ ಶನೇಶ್ವರ ಸ್ವಾಮಿಯ ಅಪ್ಪಟ ಭಕ್ತ ಅಂತೆ ಇವತ್ತು ಅವರ ಪರಿಸ್ಥಿತಿ ಯಾಕೆ ಈಗ ಆಯಿತು ನನಗೆ ಗೊತ್ತಿಲ್ಲ ಇವರು ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಾಗಬೇಕು ಅಂದರೆ ದಯವಿಟ್ಟು ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ಅವರ ಕಣ್ಣೀರ ಕಥೆಯೇನು ಅವರ ಜೀವನದಲ್ಲಿ ನಡೆದಂಥ ಘಟನೆಯಿಂದ ಇವತ್ತು ಅವರು ಯಾಕೆ ಈ ಪರಿಸ್ಥಿತಿಗೆ ಬಂದಿದ್ದಾರೆ ಇದಕ್ಕೂ ಸ್ವಾಮಿಗೂ ಏನು ಕಾರಣ ಅವ್ರು ಇಲ್ಲಿಗೆ ಬರೋದಕ್ಕೂ ಸ್ವಾಮಿಗೂ ಏನು ಕಾರಣ ಅಂತ ಹೇಳಿ ತಿಳ್ಕೊಳ್ಳೋಣ ಸೋ ದಯವಿಟ್ಟು ಪ್ರತಿಯೊಬ್ಬರು ಬನ್ನಿ ಎಲ್ಲಕೊಂಡಿ ನಮಸ್ತೆ ಅಮ್ಮ ನಮಸ್ತೆ ನಮಸ್ತೆ ಯಾವ ಊರಿಂದ ಬರ್ತಾ ಇದ್ದೀರಾ ಮೈಸೂರು ನಾಯಂಡೇಳಿಣ ಮೈಸೂರು ನಾಯಂಡೇಳಿ ನಾಯಂಡೇಳಿ ಅಂತಾನಾ ಅಂಬೇಡ್ಕರ್ ನಗರ ಪಂತ್ರಪಳ್ಳಿ ಆಹ ಇವರೇನಾಗ್ಬೇಕು ಇಲ್ಲಿ ನಾನ ಅಮಗೆ ಗೊತ್ತಾಗ್ಲಿಲ್ಲ ಇಲ್ಲ ಇಲ್ಲ ಆಶ್ರಮಕ್ಕೆ ಬರೋ ಗೊತ್ತಾಗ್ಲಿಲ್ಲ ಅಂತ ನಮ್ಮ ಕರ್ಕೊಂಡು ಹೋಗ್ಬಿಡ್ತೀವಿ ನಾವು ಇದೇ ಊರ ಅಂತ ಸರ್ ಯಾವ ಊರು ನಿಮ್ದು ಸರ್ ಮೇಟಿಪळेನಾ ಮೇಟಿ ಓ ಇಲ್ಲೇನೇ ಅತ್ರ ಸೋ ಎಲ್ ಸಿಕ್ಕೋದು ಮಿಸ್ ಆಗ್ಬಿಟಿ ಬಸ್ಸುನ ಅಂತ ಹೇಳದ್ರು ನಾವು ಕಾರಲ್ ಕರ್ಕೊಂಡು ಬನ್ನಿ ಬನ್ನಿ ನೆನ್ನೆನೆ ಮಾರ್ಕೋಟಣ್ಣ ಲೆಟರ್ ಸ್ಟೇಷನ್ ಇಂದ ಹೌದಾ ಸ್ಟೇಷನ್ ಇಂದ ಲೆಟರ್ ಮಾರ್ಸಿದೀರಾ ನೆನ್ನೆ ಮಾರ್ಸ್ಕೊಂಡೆ ಯಾವ ಸ್ಟೇಷನ್ ಬೇಟ ಅಂತ ಸ್ಟೇಷನ್ ಬಡಾನ್ಪುರ ಹೋಗಿದ್ರಿ ಸ್ಟೇಷನ್ ಗೆ

ನೋಡಿ ದೇವ್ರ ಭಕ್ತರಣ ಆಸ್ಪತ್ರೆಯಲ್ಲಿ ಯಾರ್ ತಿಂಗ್ಳಿದ್ರು ಆಮೇಲೆ ಕರ್ಕೊಂಡ್ ಬಂದೆ ಅವ್ರ ಮೊದ್ಲೇ ಅಂತ ಮಗ ಇದ್ದಾರೆ ನೋಡಿ ಇವರೆಲ್ಲ ನೋಡಿ ಇದನ್ನ ನಮಗ್ ಚೆನ್ನಾಗಿ ನೋಡಿದವ್ರನ್ನ ಆಮೇಲೆ ಸ್ವಾಮಿ ದೇವ್ರ ಭಕ್ತರಣ

ಅಮ್ಮ ನಮ್ಮ ಆಶ್ರಮಕ್ಕೆ ಉದ್ದೇಶ ಉದ್ದೇಶ ಏನು ಉದೇಶ್ ಇಷ್ಟು ಬಾಡಿಗೆ ಮನೇಲಿ ಇದ್ದೆ ಚೆನ್ನಾಗಿ ನೋಡ್ಕೊಂಡ್ರು ಏರ್ಯದಲ್ಲಿ ತುಂಬಾ ಒಳ್ಳೆ ಏರ್ ಇದಾರೆಲ್ಲ ಬಹಳ ಚೆನ್ನಾಗಿ ನೋಡ್ಕೊಂಡ್ರು ನಾನು ಎರಡನೇ ಎನ್ತಿನಿ ನಮ್ಮ ಮನೆಯವರಿಗೆ ಮೊದಲೇ ಎಂತ ಸೊತ್ತೋಗಿದ್ರು ಅವ್ರ ಮಗ ಇದ್ದಾನೆ ನಲ್ವತ್ತು ಸಾವಿರ ಸಂಬಳ ಇವ್ರಿಗೂ ಅವ್ರಿಗೂ ಕಾಂಟ್ರಾಕ್ಟ್ ಇರ್ಲಿಲ್ಲ ಎರಡು ವರ್ಷಕ್ಕೆ ಮುಂಚೆ ಕೊರೋನಾ ಟೈಮಲ್ಲಿ ನೋಡ್ಕೊಂಡು ಹೋಗಿದ್ರು ಅಷ್ಟೇ ಈಗ ಮನೆಯವರು ಸತ್ತೋದಾಗ ನಮ್ಮ ಏರೋದೆಲ್ಲ ಫೋನ್ ಮಾಡಿದ್ದಾರೆ ಪ್ರೊಟೇಶನ್ ಅವರು ಬರ್ತೀನಿ ಬರ್ತೀನಿ ಅಂತ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟೆ ಫೋನ್ ಬರ್ಲಿಲ್ಲಣ್ಣ ನಾಲ್ಕು ತಿಂಗಳು ಹಗ್ಲು ರಾತ್ರಿ ಓಡಾಡಿದೆ ಯಾರ್ಯಾರೋ ಸೈನ್ ಹಾಕೊಂಡ್ರು ಎಲ್ಲ ತೋರ್ಸ್ಕೊಂಡ್ ಬಂದೆ ನನ್ನ ಆರೋಗ್ಯ ಬಿಟ್ಬಿಟ್ಟೆ ಮಾಡ್ತಿದ್ರಿ ಇವರು ಮನೇಲಿ ಪೂಜೆ ಕೂರಿಸ್ತಾರ ನಾನಾ ನಾನು ಅದು ಇದು ಮನೆ ಕೆಲಸ ಮಾಡ್ತಾ ಇದ್ದೆ ಎರಡು ವರ್ಷದಿಂದ ನಾನು ಜಾಸ್ತಿ ಇಲ್ಲ ಯಾರಿಲ್ಲ ಯಾರಿಲ್ಲ ಏರಿಗೆ ಬಂದ ಹನ್ನೊಂದು ವರ್ಷ ಆಯ್ತು ನಾವು ಈ ಅಂಬೇಡ್ಕರ್ನವ್ರಿಗೆ ಬಂದು ಈಗ ಏನಾಯ್ತು ಇವರು ನೋಡಿ ನೋಡಿ ಇವಾಗ ಒಂದ್ ಬಾಡಿಗೆ ಮನೇಲಿ ಇದ್ರಿ ಅಲ್ಲಿ ಹೆಂಗೋ ಜೀವನ ಸಾಗಿಸ್ತಾ ಇದ್ರಿ ಮನೆ ಕೆಲಸ ಮಾಡ್ಕೊಂಡಿದ್ರಿ ಇವಾಗ ಸಡನ್ ಆಗಿ ಒಂದು ಆಶ್ರಮಕ್ಕೆ ಸೇರೋದಂದ್ರೆ ಅದು ತಮಾಷೆ ವಿಷಯ ಅಲ್ಲ ತಮಾಷೆ ವಿಷಯ ಅಲ್ಲ ಸಡನ್ ಆಗಿಲ್ಲ ಎರಡು ವರ್ಷದಿಂದ ನಾನು ಯೋಚನೆ ಮಾಡ್ತಾ ಇದ್ದೆ ಇವರು ನಾನು ಫ್ಲೈಟ್ ಇದ್ ಮಾಡಿದ್ವಿ ಆಧಾರ್ ಕಾರ್ಡ್ ತಗೊಂಡು ಯೋಗೇಶ್ವರ ಆಶ್ರಮಕ್ಕೆ ಹೋಗ್ಬಿಡಲ್ಲ ಅಲ್ಲೆಲ್ಲ ಇರೋದು ಅದೇನು ಯೋಗೇಶ್ವರ ಬೇರೆ ಎಷ್ಟೋ ಬೆಂಗಳೂರಲ್ಲಿ ಆಶ್ರಮದ ತಂದ್ರು ನಮ್ಮ ಯಜಮಾನ್ರು ನಿಮಗೆಲ್ಲ ವಿಡಿಯೋ ನೋಡೋದಿಲ್ಲ ಫೋನಲ್ಲಿ ಇಲ್ಲ ನಾವು ಅಲ್ಲೇ ಹೋಗೋಣ ಅಂತ ನಾವಿಬ್ರು ತೀರ್ಮಾನ ಮಾಡಿದ್ವಿ ಇವರು ಸ್ವಲ್ಪ ವಾಕರಲ್ಲಿ ಓಡಾಡೋ ಮಟ್ಟಕ್ಕೆ ಆಗಿದ್ರಣ ವಾಕರಲ್ಲಿ ಆವಾಗ ನಾವು ಇಲ್ಲಿ ಇಬ್ರು ಬಂದ್ಬಿಡೋಣ ಅಂದ್ಕೊಂಡಿದ್ವಿ ಸಡನ್ ಆಗಿ ಅವ್ರಿಗೆ ಏನೋ ಒಂದು ಇದು ಚಿತ್ಬಿಟ್ಟು ಹತ್ರ ಅದು ಫುಲ್ ಇದಾಗ್ಬಿಟ್ಟು ಇಟ್ಟವ್ರಿಂದ ಬಂದ್ ಮನೆಗ್ ತಿಳ್ಕೊಂಡು ಅಲ್ಲಿ ಒಂದು ಮನೆ ಖಾಲಿ ಮಾಡ್ಬಿಟ್ರೆ ಸಡನ್ ಆಗಿ ಅಂತ ಹೇಳಿದ್ರು ಗೊತ್ತಾಯ್ತಮ್ಮ ಈಗ ನಮ್ಮ ಆಶ್ರಮದಲ್ಲಿ ಜಾಗನೇ ಇಲ್ವಲ್ಲ ನಾವ್ ಏನ್ ಮಾಡಬೇಕು ನೀವೇ ನೋಡ್ತೀರಾ ಒಳಗಡೆ ಒಂದ್ ಸತಿ ಒಂದ್ ಬೆಡ್ ಹಾಕಕ್ಕೂ ಜಾಗ ಇಲ್ಲ ಇಲ್ಲ ನಾನು ಇದು ಸರಿ ಯಾಕಂದ್ರೆ ನಾನು ನಂಬಿ ಬಂದಿದ್ದೀನಿ ಅದಕ್ಕೋಸ್ಕರ ನೀವ್ ಏನೇ ಎಲ್ಲ ಒಂದ್ ಇದು ಮಾಡ್ಕೊಡ್ತೀನಿ ಜಾಗ ಇದ್ರೆ ಯಾರ್ನೂ ಹೋಗಿ ಅಂತ ನಾನು ಹೇಳಲ್ಲ ಹೌದು ನಿಜ್ವಾಗ್ಲು ಮಲಗ್ಸೋದಕ್ಕೂ ಜಾಗ ಇಲ್ಲ ನಿಮಗ್ ದರ ಆರೋಗ್ಯ ಸರಿ ಇಲ್ಲ ನಾನ್ ಇವಾಗ್ ಸೇರ್ಸ್ಕೊಳೋದು ಇಲ್ಲಿ ಇಲ್ಲಿ ಸೇರ್ಸ್ಕೊಂಡ್ ದೊಡ್ಡ ವಿಷಯ ಅಲ್ಲ ನಿಮ್ಗೆಲ್ಲ ಸವಲತ್ತುಗಳ್ ನಾನ್ ಕೊಟ್ಟಾಗ್ಲೇನೆ ನಾನು ಮಾತ್ರ ತಿಂತಾ ಇದೀನಿ ನಾನು ಟೈರಾಯ್ಡ್ ಬಿ ಪಿ ಜಿ ತಿಂತ ಇದೇನೆ ಇದೇನಾಯ್ತು ಒಂದ್ ವರ್ಷದಿಂದ ಟೈರಾಯ್ಡ್ ಚೆಕ್ಅಪ್ ಮಾಡ್ಲಿಲ್ಲ ಈ ಸ್ವಲ್ಪ ಮೂಳೆ ನೋಡಿ ಸಂಜೆ ಒಂದ್ ಆಸ್ಪತ್ರೆ ಹೋಗಿ ತೋರಿಸ್ಕೊಂಡ್ ಬಂದಿದ್ದೀನಿ ಎಂ ಬರ್ಕೊಟ್ಟವ್ರೆ ಅದು ನನ್ ಮಾತ್ರ ಶಕ್ತಿ ಅಂದ್ರೆ ಅದೆಲ್ಲ ಇದೆ ಈಗ ಆಶ್ರಮದಲ್ಲಿ ಜಾಗ ಇಲ್ವಲ್ಲಮ್ಮ ಏನಮ್ಮ ಮಾಡೋದು ಮೊನ್ನೆ ನಂಬಿ ನಂಬಿದ್ದೀನಿ ಅಷ್ಟು ಇದು ಬಿಟ್ಟರೆ ನನ್ಗೆ ಬೇರೆ ಇದಿಲ್ಲ ಸುಮಾರು ಆಶ್ರಮಗಳು ಇದಾವೆ ಎಲ್ಲಾರು ವಿಚಾರಣೆ ಮಾಡಬೇಕಲ್ಲ ಇಲ್ಲ ನನ್ಗೆ ಇದೆ ಇದು ಮುಂಚೆನೆ ಹೇಳಿದ್ರೆ ಇಲ್ಲ ಒಂದ್ ವರ್ಷದಿಂದ ಏನೋ ನಮ್ಗೆ ಇಲ್ಲೇ ಬರ್ಬೇಕಂತ ನಮ್ಗೆ ಮನ್ಸಣ್ಣ ಯೋಗೇಶ್ ಅನ್ನೋರು ಆಶ್ರಮಕ್ಕೆ ಬರ್ಬೇಕನ್ನೋದು ನಮ್ಮ ಮನ್ಸಿನ

ಅರ್ತಾಯಿತಾ ಇಲ್ಲಿ ಇರೋದ್ರಿಂದ ನೀವು ಅಡ್ಜಸ್ಟ್ ಮಾಡ್ಕೊಂಡಿರೋದು ನಿಮಗೆ ಒಪ್ಪಕ ಇದ್ಯಾ ಆಮೇಲೆ ನಾನು ಇಲ್ದಿದ್ದೆಲ್ಲ ಹೋಗಲ್ಲ ಹೋಗಲಾರೆ ಏನ್ ವಾಸ್ತವ್ಯ ಇದೆ ಅಷ್ಟೇನೆ ಮೆಡಿಸನ್ ಇರುತ್ತೆ ಬಟ್ಟೆ ಇರುತ್ತೆ ಮತ್ತೆ ಯಾವುದೇ ದುರ್ಚಟಗಳಿದ್ರು ಇದ್ರೂ ಅದು ಯಾವುದು ಸಿಗೋದು ಆಮೇಲೆ ನಿಮಗೆ ಯಾರಾದ್ರೂ ರಿಲೇಶನ್ಸ್ ಇದ್ರೆ ಅದನ್ನ ಇವಾಗಲೇ ಹೇಳ್ಬಿಡಿ ಬಿಡಿ ಸುಳ್ಳು ಹೇಳಿಬಿಟ್ಟು ಅಮೇಲೆ शेयरಕೊಂಡ ಮೇಲೆ ಅಲ್ಲಿ ಇದ್ರ ಇಲ್ಲಿದಾರೆ ಅಂತ ಫ್ಯಾಕ್ಟ್ ಆಗಿಬಿಡಿದೆ ಪೊಲೀಸ್ ಸರ್ ಮಾಡ್ಲೇನ ಆರೋಗ್ಯ ಹೇಗೈತೆ ಏನನ್ನ ಕೆಲಸ ಮಾಡ್ತೀನಿ ಬದಲ್ಲ ನನ್ನ ಕೇಳ್ತಾರೆ ಚೆನ್ನಾಗಿ ಅವರೆಲ್ಲ ಅವ್ರನ್ನೇ ಆಶ್ರಮಕ್ಕೆ ಸೇರಿಸ್ಕೊಂಡಿದ್ದಾರೆ ಇದೇ ಮಾತೆಲ್ಲ ಅಂತಾರಲ್ಲ ನನ್ನ ಆರೋಗ್ಯಕ್ಕೆ ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ ಒಂದಷ್ಟು ದೂರ ನಡೆಯೋಕ್ಕಾಗಲ್ಲ ಬಾತ್ ತುಂಬ ತುಂಬಾ ತುಂಬ ತೊಂದರೆ ಇದೆ ಅಣ್ಣ ನಮಗೆ ಇದು ಇದೆ ಇಲ್ಲಣ್ಣ ಮೂಳೆ ಸರಿ ಏನೇನು ಸಮಸ್ಯೆ ಇದೆ ನಿಮಗೆ ಏನಿಲ್ಲ ಟೈರಾಯ್ಡ್ ಇದೆ ಬಿ ಪಿ ಇದೆ ಶುಗರ್ ಇಲ್ಲ ಟೈರಾಯ್ಡ್ ಮಾತ್ರ ತಿಂತಾ ಇದ್ದೀನಿ ಟೈರರ್ ಚೆಕಪ್ ಮಾಡಿಸ್ಬೇಕು ಮತ್ತು ಸಂಜೆ ಆಗತ್ತೂ ತೋರ್ಸ್ಕೊಂಡು ಬಂದಿದ್ದ ರಿಪೋರ್ಟ್ ಇದೆ ಆದರೆ ಎಮ್ ಆರ್ ಐ ಸ್ಕ್ಯಾನ್ ಬರ್ಕೊಟ್ಟಿದೆ ಎಲ್ಲಿ ಸಿಗುತ್ತದೊ ಸರ್ ಯಾಕೆ ಕರ್ಕೊಂಡ್ಬರಬೇಕು ಮಿಸ್ಸೈ ಅವ್ರು ಬಂದು ನೋಡಿದೆ ನೋಡಿದಾಗ ಫೀಲ್ ಬಂತು ಕರೆದ್ರು ನಾವ್ ಅಲ್ಲಿ ಬಂದಿ ಏನ್ ಅಂತ ಕೇಳಿದಾಗ ಒಂದ್ ಫೋನ್ ಮಾಡ್ಕೊಡಿ ಜನಸ್ನೇಹ ಆಶ್ರಮ ಆಮೇಲೆ ಫೋನ್ ಮಾಡಿದೆ ಮೇಡಂ ಅವ್ರು ಫೋನ್ ಎತ್ತಿದ್ರು ಸೊ ಹಿಂಗ್ ಬಂದಿದಾರೆ ಇಲ್ಲಿ ಅಂತ ಇವ್ರಿಗೆ ಕೊಟ್ಟೆ ಮಾತಾಡ್ಬಿಟ್ಟು ಸರಿ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಮಾಡಿ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಆ ಸ್ನೇಹಿತರೆ ನಮಸ್ಕಾರ ಇವ್ರ ಹೆಸರು ಇಂದ್ರಮ್ಮ ಅಂತೆ ಇವರು ಕಂಪ್ಲೀಟ್ ಆಗಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಎಲ್ಲ ಹಾಸ್ಪಿಟಲ್ ರಿಪೋರ್ಟ್ಸ್ ಎಲ್ಲ ಸ್ವಲ್ಪ ಒಂದಿಷ್ಟು ಇಟ್ಕೊಂಡಿದ್ದಾರೆ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಅವೆಲ್ಲ ಅವ್ರ ಆಧಾರ್ ಕಾರ್ಡು ಎಲ್ಲ ಇದೆ ಅವ್ರ ಏನ್ ಹೇಳ್ತಿದ್ದಾರೆ ಅಂದ್ರೆ ಇವರಿಗೆ ಮಕ್ಕಳು ಮರಿ ಯಾರಿಲ್ಲ ಅಂತ ಹೇಳ್ತಾರೆ ಸಂಬಂಧಿಕರು ಯಾರಿಲ್ಲ ಅಂತಾರೆ ಕೆಲವು ತಿಂಗಳಿಂದ ಒಂಬತ್ತು ತಿಂಗಳಿಂದ ತೀರೋಗಿರ್ತಾರೆ ಸೊ ಒಂದು ಬಾಡಿಗೆ ಮನೆಯಲ್ಲಿ ಇವರಿಗೆ ಅನಾರೋಗ್ಯದಿಂದ ಬಳಲುತ್ತ ಓನರು ಬಾಡಿಗೆ ಕಟ್ಟಕ್ಕೆ ಸಾಧ್ಯ ಇಲ್ಲ ನಿಮ್ಮಿಂದ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರಂತೆ ಹಂಗಾಗಿ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ಹೋಗಿ ಪೊಲೀಸ್ ಸ್ಟೇಷನ್ ಬ್ಯಾಡ್ರಾಯನ್ಪುರ ಸಾರಿ ಮೈಸೂರು ಮೈಸೂರು ರೋಡ್ ಬ್ಯಾಡ್ರಾಯನ್ಪುರ ಪೊಲೀಸ್ ಸ್ಟೇಷನ್ ಇಂದ ಒಂದು ಲೆಟರ್ ಕೂಡ ಮಾಡಿಸ್ಕೊಂಡು ಬಂದಿರ್ತಾರೆ ಹಾಗಾಗಿ ನಾವು ಆಶ್ರಯ ಕೊಟ್ಟಿರ್ತೀವಿ ಇವರಿಗೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಕಾರಣ ಏನಂತ ಹೇಳಿದ್ರೆ ಅವ್ರು ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ ಬಟ್ ಗೊತ್ತಿಲ್ಲ ಇದರ ಇಲ್ವಾ ಅವ್ರ ಅಣ್ಣ ಅಕ್ಕ ತಮ್ಮ ಏನಾದ್ರು ಇಬ್ರು ಇರ್ಬೋದು ಇವಾಗ ಮತ್ತೆ ಅವ್ರ ಮನೆಗೆ ಹೋಗಕ್ಕೆ ಬೇಜಾರ್ ಅನ್ಬಿಟ್ಟೆನ ಸುಳ್ಳು ಕೂಡ ಹೇಳ್ತಿರ್ಬೋದು ಯಾರು ಸಂಬಂಧಿಕರು ಯಾರು ಇಲ್ಲ ಅದಕ್ಕೆ ಹೇಳಿದಾಗ ಎಲ್ಲ ಬರುತ್ತೆ

ತುಂಬಾ ಒಳ್ಳೆ ಕೆಲಸ ಮಾಡಿದ್ರ ಅವ್ರನ್ನ ಅಲ್ಲಿನ ಇಲ್ಲಿ ಬಂದಿದ್ದಕ್ಕೆ ನಿಮ್ ಎಲ್ರಿಗೂ ದುರ್ದಯಪುರಕ್ಕೆ ಹೋಗಿದ್ದ ದೇವ್ರು ಒಳ್ಳೇದ್ ಮಾಡ್ಲಿ ಸರ್ ಆಮೇಲೆ ಅಮ್ಮ ಇಲ್ಲಿ ನಾನು ಇರೋದು ಹೇಳ್ತಾ ಇದೀನಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಸಪ್ರೇಟ್ ರೂಮ್ ಆಗಲಿ ಇದು ಯಾವ್ದು ಇಲ್ಲ ಇರೋದ್ರಲ್ಲಿ ಊಟ ತಿಂಡಿಗಂತೂ ಕೊರತಾ ಇಲ್ಲ ಆಕಳ ಬಟ್ಟೆಗೆ ಕೊರ್ತಾ ಇಲ್ಲ ಮೆಡಿಸನ್ಗೆ ಕೊರ್ತಾ ಇಲ್ಲ ಇದಷ್ಟು ಇರ್ತದೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು ಇರ್ತಾ ಇತ್ತಮ್ಮ ಆಯ್ತು ಸ್ನೇಹಿತರೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ ಗೊತ್ತಿದ್ರೆ ತಿಳ್ಕೊಂಡಿದ್ರೆ ತಿಳ್ಕೊಂಡಿದ್ದೀನಿ ತಿಳ್ಕೊಂಡಿದ್ದೀವಿ ಅಣ್ಣ ನಮ್ಮ ಮನೆಯವರು ಬಹಳ ಆಸೆ ಇಟ್ಕೊಂಡಿದ್ರು ನಾನು ಯಾವತ್ತ ವಿಡಿಯೋದಲ್ಲಿ ಶನ ಮಾತು ನೋಡಿದೆ ಆದ್ರಿಂದ ನನ್ನ ಅವರು ಶನ್ಮಾತನ ಬಗ್ತಾರಲ್ಲ ಇಲ್ಲೇ ಇರ್ಬೇಕು ಮತ್ತು ಇಲ್ಲೇ ಸಾಯ್ಬೇಕನ್ನೋದು ನಮ್ಮ ಆಸೆ ಇಟ್ಟಣ್ಣ ಅವ್ರಿಗೂ ಅದೇ ಆಸೆ ಇತ್ತು ಅಷ್ಟೆಲ್ಲ ಅವ್ರು ತೀರ್ಕೊಂಡ್ಬಿಟ್ರು ಯಾರು ನೋಡು ಹಂಗೆ ಅಂತಾರೆ ಆಸ್ರಮೆ ನಾವು ವಯಸ್ಸು ಎಲ್ಲನೂ ಕೆಲಸ ಮಾಡ್ ದುಡ್ಡು ಅಂತಾರೆ ಎರಡು ವರ್ಷದಿಂದ ನಾನು ಇನ್ನೋ ಒಂದು ಬಗ್ಗಿಸ್ತಾ ಇದ್ದೀನಿ ಅಣ್ಣ ಆ ಒಂದು ಒಂದು ವರ್ಷ ಇಡೀ ಅವ್ರನ್ನ ಆಸ್ಪತ್ರೆಗೆ ನಾನು ಅಲ್ಲಿಂದ ಮನೆಗೆ ಬಂದು ಆರು ತಿಂಗಳು ಬೆಡ್ ಅಲ್ಲಿ ಅದು ಇದು ಅಲ್ಲಿ ಇಲ್ಲಿ ಬೇಡನೆ ಅವ್ರನ್ನ ನಾನು ಅವ್ರ ಮಗನೂ ಬರಲಿಲ್ಲಣ್ಣ ನಮ್ಮ ಜನ ಪಂತ್ರಪಾಳಿ ಕ್ವಾರ್ಟರ್ಸ್ ಅಲ್ಲಿ ಅವ್ರನ್ನ ಅಣ್ಣ ಅಷ್ಟೇ ನಮ್ಮ ಸಹಾಯ ಮಾಡಿದ್ದಾರೆ ಜನ ಎಣ ಎತ್ತಕೋ ಕಾಸಿಲ್ದ್ರೆ ಕೂಡ ಇಡೀ ಏರಿಯಾದಲ್ಲಿ ಹತ್ತು ಸಾವಿರ ಕಲೆಕ್ಷನ್ ಮಾಡಿದಾರೆಷ್ ಎಮ್ ಇದ್ರು ಅವರೇ ಎಲ್ಲ ಕಾರ್ಯ ಮಾಡಿದಣ್ಣ ಮೊದಲೇಳ್ತೆ ಮಗ ಸಂಬಳ ತೆಗಿತಾನೆ ತಪ್ಪು ಇಲ್ಲ ಅಣ್ಣ ನನ್ನ ಪರಿಸ್ಥಿತಿ ಹೇಗಿದೆ ತಪ್ಪೇನೆ ಪರಿಸ್ಥಿತಿ ಹೆಂಗಿದೆ ಅಣ್ಣ ಬಾಡಿಗೆ ಕಟ್ಟಕ ಓನರ್ ಖಾಲಿ ಮಾಡಿಸಿದ್ರು ನಿಮ್ ಮನುಷ್ಯ ನನ್ಗೆ ಯಾವಾಗ್ಲೂ ಹೇಳೋರು ತೆಲುಗಲ್ಲಿ ತೆಲುಗಲ್ಲಿ ಹೇಳೋರು ಒಂದ್ ಮಾತು ತೆಲುಗು ಮಾತಾಡೋದವ್ರು ಎಲ್ಲಿ ಅಕಡೆ ನೀವು ಸೀದಾ ಜನಶ್ರೀ ಆಸಂಪು ನೀವು ಅಂತ ನನ್ಗೆ ಭಾಷೆ ಎಲ್ಲ ಕೊಡೋರಣ್ಣ ಎರಡು ಮೂಟೆ ಇತ್ತು ದೇವ್ರ ಸಾಮಾನು ಅಷ್ಟು ದೊಡ್ಡ ದೊಡ್ಡ ದೀಪಗಳು ಅದು ಇದಗೊಂಡ್ ಮಾರಿದ್ರೆ ಇಪ್ಪತ್ತು ಸಾವಿರ ಬಂದಿರೋದಣ್ಣ ಅಷ್ಟು ದೇವ್ರ ಸಾಮಾನ ಮೂಟೆ ಕಟ್ಟಿ ನನಗೆ ಭಾಷೆ ಕೊಟ್ಟಿದ್ರು ಮಾರಬೇಡ ದೇವಸ್ಥಾನ ಕೊಟ್ಬಿಡು ಅಂತ ನಮ್ಮ ಏರಿಯಾದಲ್ಲಿ ಓಂ ಶಕ್ತಿ ಅಂಗಳ ಪರಮೇಶ್ವರಿ ದೇವಸ್ಥಾನ ಎರಡು ಮೂಟೆ ದೇವ್ರಸ್ ಅಲ್ಲೇ ಕೊಟ್ಟ ನನ್ ಇವಾಗ ನಾನು ತೆಲುಗಲ್ಲಿ ಹೇಳ್ತಿದ್ದೆ ಬೇರೆ ಎಲ್ಲ ಇದೆ ಯಾಕೋ ನೀನು ತಿಲಗಲ್ ಹೇಳಿದ್ರ ಅವರ ಯಜಮಾನ್ರ ಕೊನೆಯ ಆಸೆ ಅಂತ ಅದು ಸೊ ಅವ್ರಿಬ್ರು ಕೂಡ ಈ ಆಶ್ರಮಕ್ಕೆ ಬರ್ಬೇಕಂತ ಅನ್ಕೊಂಡಿದಂತೆ ಅವರು ಆಟ ವಿಧಿಯಾಟ ಇದೆ ಅಂದ್ರೆ ಅವರ ಯಜಮಾನ್ರು ತೀರೋಗಿರ್ತಾರೆ ಸೊ ಈಗ ಅವರ ಯಜಮಾನ್ರು ಹೇಳಿರೋ ಪ್ರಕಾರ ಜನ ಸ್ನೇಹಿ ಆಶ್ರಮಕ್ಕೆ ಸೇರ್ಕೋಬೇಕು ಅಂತ ಅವ್ರ ಆಸೆ ಆಗಿದೆಯಂತೆ ಸೊ ಹಾಗಾಗಿ ಇಲ್ಲಿಗೆ ಬಂದಿದಾರಂತೆ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಕಾರಣ ಏನು ಅಂದ್ರೆ ನಾವೇನಾದರೂ ಸಂಪಾದನೆ ಮಾಡಿದ್ದೀವಿ ಒಂದಷ್ಟು ಜನ ಕೇಳ್ತಾರೆ ಯೋಗೇಶ್ವರ ಏನು ಸಂಪಾದನೆ ಮಾಡಿದೀರಾ ಏನು ಸಂಪಾದನೆ ಮಾಡಿದೀರಾ ಅಂತ ಸೊ ನಾವು ಜನರ ಪ್ರೀತಿನ ಸಂಪಾದನೆ ಮಾಡಿದ್ದೀವಿ ಸರ್ ಜನರ ಪ್ರೀತಿ ಜನರ ಆಶೀರ್ವಾದ ನಿಮ್ಮೆಲ್ಲರ ಸಾಕಾರ ಆಶೀರ್ವಾದದಿಂದಲೇ ಈ ಒಂದು ಸಂಸ್ಥೆ ಈ ಮಟ್ಟಕ್ಕೆ ಬೆಳಿತಾ ಇರೋದು ನೋಡ್ತಾ ಇರೋದು ಮತ್ತು ಆಶೀರ್ವಾದ ಮಾಡಿರೋದ್ರಿಂದ ಈ ಮಟ್ಟಕ್ಕೆ ಬಂದಿರೋದು ಸೊ ಭಾಳ ಖುಷಿಯಾಗತ್ತೆ ಕೊನೆ ಕ್ಷಣದಲ್ಲಿರುವಂಥ ವ್ಯಕ್ತಿಯ ಬಾಯಲ್ಲಿ ಕೂಡ ಜನಸ್ನೇಹಿ ಆಶ್ರಮದ ಹೆಸರು ಬರ್ತಾ ಇದೆ ಅಂದರೆ ಅದು ನಮ್ಮ ಹೆಮ್ಮೆ ಅವ್ರು ತೀರೋಗ್ತಾ ಇದ್ದಾರೆ ಅಂತ ನೀವು ಶನಿವಾರ ಅದು ಇದು ಹಾಕೊಂಡು ಐಯರ್ ಪೂಜೆ ಮಾಡ್ತಿದ್ರಲ್ಲ ಅದನ್ನ ಅವ್ರದ್ದು ಅವರು ಅದೇ ತರ ಪೂಜೆ ಮಾಡ್ತಿದ್ದಾರೆ ಆ ಒಂದು ಮಾತು ಹೇಳ್ತಾ ಇದ್ರು ಆ ಕಡೆ ಪರಿಡಿ ಆಯಿಪುಡ್ ದೇವ್ರು ಭಕ್ತರು ಅಂತ ಹೇಳ್ತಾ ಇದ್ರಣ್ಣ ನಿಮ್ದ ಶನಿವಾರದ್ದು ಅದು ಎಲ್ಲ ನೋಡಿ ನೋಡ್ತೆನ ಒಳ್ಳೇದಾಗಲಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅವರ ಕೊನೆ ಆಸೆ ಬಂದ್ಬಿಟ್ಟು ಇಲ್ಲಿ ಇರಬೇಕು ಅಂತ ಆಸೆ ಅಂತ ಕೈ ಇದ್ದಾಗ ಅವ್ರ್ಗೆ ಆಶ್ರಯ ಮಾಡ್ಕೊಳೋಣ ಜೊತೆಗೆ ಆ ಕೊನೇದಾಗಿ ಜೀವ ಹೋಗೋವಂತ ಒಬ್ಬರ ಜೀವ ಹೋಗುವಂತ ಒಬ್ಬ ವ್ಯಕ್ತಿಯ ಬಾಯಲಿ ಜನಸ್ನೇಹ ಆಶ್ರಮದ ಬಗ್ಗೆ ಇಷ್ಟು ಒಳ್ಳೆ ಅಭಿಪ್ರಾಯ ಇದೆ ಅಂದ್ರೆ ನಾವ್ ಅಲ್ಲಿಗೆ ಅರ್ಥ ಮಾಡ್ಕೊಬೇಕು ಸೊ ನಾವು ಖಂಡಿತ ನಿಸ್ವಾರ್ಥ ಸೇವೆನ ಮಾಡ್ತೀವಿ ಇಲ್ಲಿ ಏನು ತೊಂದ್ರೆ ಇಲ್ಲಮ್ಮ ಊಟ ತಿಂಡಿಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು ಯಾಕಂದ್ರೆ ನೂರ ಐವತ್ತು ಜನ ನೂರ ಐವತ್ತು ತರ ಆಡ್ತಾರೆ ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇದ್ರೆ ಮಾತ್ರ ಈ ಆಶ್ರಮದಲ್ಲಿ ಆರಾಮಾಗಿರ್ಬೋದು ಅದಕ್ಕೆ ನೋಡಿ ನಾನು ಆರಾಮಾಗಿ ಫ್ಯಾಮಿಲಿ ಜೊತೆ ಯಾರು ಯಾರೇನು ಹೇಳಿದ್ರು ಇಲ್ಲಿ ಕೇಳ್ತೀನಿ ಇಲ್ಲಿ ಬಿಟ್ಬಿಡ್ತೀನಿ ನಾನು ಅಂದ್ರೆ ತಾಳ್ಮೆ ಮನೋಭಾವ ಯಾರಿಗಿರುತ್ತೆ ತಾಳ್ಮೆ ಅಂದ್ರೆ ತಡ್ಕೊಳ್ಳೋ ಅಂತ ಎಷ್ಟೇ ಯಾರು ಏನ್ ಅಂತಿದ್ರು ಅದನ್ನ ಕೇಳಿಸ್ಕೊಂಡು ಈ ಕಡೆ ಕಿವಿಲ್ ಬಿಡೋ ಅಂತ ತಾಳ್ಮೆ ಯಾರಲ್ಲಿರುತ್ತೆ ಅವನು ತುಂಬಾ ನೆಮ್ಮದಿಯಾಗಿರ್ತಾನೆ ಅದಕ್ಕೆ ಉದಾಹರಣೆ ನಾನೇ ಸೊ ನಾನು ತುಂಬಾ ನೆಮ್ಮದಿಯಾಗಿದ್ದೀನಿ ಅಂದ್ರೆ ನಾನು ತುಂಬಾ ವಿಷಯಗಳನ್ನ ತಲೆಗೆ ಹೋಗಲ್ಲ ಹೇಳ್ತೀನಿ ಈ ಕಡೆ ಈ ಕಡೆ ಬಿಟ್ಬಿಡ್ತೀನಿ ಸೊ ಹಂಗೆ ನೀವು ಅಷ್ಟು ಆರಾಮಾಗಿ ಖುಷಿಯಾಗಿ ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿ ಸ್ವಾಮಿ ಕಡ್ಡಿ ಹಚ್ಕೊಂಡು ಇರಂಗಿದ್ರೆ ಖುಷಿಯಾಗಿರ್ಬೋದು ಇಲ್ಲ ನಾಳೆ ನಾನು ಅಲ್ಲೋ ಬೇಕು ಇಲ್ಲೋ ಈಗಲೇ ಈಗ್ಲೇ ಹೇಳ್ಬಿಡಿ ಕಾರ್ ರೆಡಿ ಇದೆ ಬೇಕಾದ್ರೆ ಅವ್ರಿಗೆ ಬೇಕಾದ್ರೆ ಗಾಡಿಗೆ ನಾನೇ ಹೆಲ್ಪ್ ಹೇಳ್ಕೊಂಡ್ಬಿಡ್ತೀನಿ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ಕರೆಕ್ಟ್ ಅಲ್ ಬೇಡ ಹಿಂದೆ ಮುಂದೆ ಮಾತಿರಬಾರ್ದು ಫೈಟ್ ಆಗಿರ್ಬೇಕು ಮನುಷ್ಯ ಯಾವಾಗ್ಲೂ ನೇರ ನುಡಿ ಇರ್ಬೇಕು ಯಾವಾಗ್ಲೂ ನಾ ಅದು ಕಾರವಾಗಿರ್ಲಿ ಪರವಾಗಿಲ್ಲ ಬಿಟ್ಟರೆ ಹೌದು ಇಲ್ಲಿ ಏನೋ ಅವ್ರಿಗೆ ಹುಮ್ಮಸ್ ತೋರಿಸಿ ಹಂಗೆ ಹಿಂಗೆ ಅಂತ ಬಿಂದಿದ್ದೆಲ್ಲ ಹೇಳಿ ಸೇರ್ಸ್ಕೊಳ್ಳೋಂತ ಅವಶ್ಯಕತೆ ನಮ್ಗೆ ಇಲ್ಲ ನಿಮಗ್ ಕಷ್ಟ ಇದೆ ಆ ಭಗವಂತ ನಿಮ್ಗೆ ಊಟ ಕೊಡ್ತಾರೆ ಬಟ್ಟೆ ಕೊಡ್ತಾರೆ ಎಲ್ಲ ಅವ್ರು ಕೊಡೋದು ಅವ್ರ ಹತ್ರ ನೀವು ಆಗಿ ಅವ್ರ ಒಂದು ಪಾದದೂಳ್ತರ ನಾವೆಲ್ಲ ಇರ್ಬೇಕಷ್ಟ ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ ಇಂದ್ರಮ್ಮ ಅವರು ಇವಾಗ ಆಶ್ರಮಕ್ಕೆ ಸೇರ್ಕೊಂಡಿದ್ದಾರೆ ಅವರು ಯಾರು ಏನಂತ ನನಗಂತೂ ಗೊತ್ತಿಲ್ಲ ಬಟ್ ಅವರ ಪರಿಸ್ಥಿತಿ ಇಲ್ಲಿ ಕರ್ಕೊಂಡು ಬಂದಿದೆ ಅವರು ವಾರಿಸಿದ ಯಾರಾದ್ರೂ ಇದ್ರು ಕೂಡ ಖಂಡಿತ ಕರೆ ಮಾಡಿ ಜೊತೆಗೆ ಅವ್ರನ್ನ ಕರ್ಕೊಂಡು ಹೋಗೋರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಜನಸ್ನೇ ನಿರಾಶ್ರಿತರ ಆಶ್ರಮದಲ್ಲಿ ಬಂದು ಕರ್ಕೊಂಡು ಹೋಗ್ಬೋದು ಹಾಗೆ ಅಣ್ಣಂದ್ರು ಬಹಳ ಹೆಲ್ಪ್ ಮಾಡಿದ್ದಾರೆ ಈಗ ಬಸ್ ಸ್ಟಾಪ್ ಅಲ್ಲಿ ಕೂತಿದ್ದೇನೆ ಕರ್ಕೊಂಡು ಬಂದರೆ ನಮ್ಮ ಲೆಗಕ್ಕೆ ತಗೋದೊಂದು ಸಮಯ ಕರ್ಕೊಂಡು ಬಿಡ್ತೀವಿ ತುಂಬಾ How <laughs> we